ಅನುದಿನದ ಪರಲೋಕ ಮನ್ನಾ, ಆಗಸ್ಟ್ 16. ಎಲ್ಲಾದರಲ್ಲಿಯೂ ಕೃತಜ್ಞತಾಸ್ತುತಿ ಮಾಡಿರಿ. 1 ಥೆಸ 5:18. ಕರ್ತನ ಅನ್ಯೋನ್ಯತೆಯಲ್ಲಿದ್ದು ಆತನ ಚಿತ್ತವನ್ನು ಭಕ್ತಿ ಭಾವದಿಂದ ನೆರವೇರಿಸುವ ಹೃದಯವುಳ್ಳವರು ಪ್ರತಿದಿನ ಮುಂಜಾನೆಯಲ್ಲಿ ದೇವರ ಆಶೀರ್ವಾದವನ್ನು ಯಾಚಿಸುವುದಲ್ಲದೆ ಪ್ರತಿದಿನ ಸಂಜೆಯಲ್ಲಿ ದೇವರಿಗೆ ಕೃತಜ್ಞತಾಸ್ತುತಿ ಸಮರ್ಪಿಸುವನು. ಪ್ರತಿಯೊಬ್ಬನು ತನ್ನ ಇಡೀ ಜೀವಮಾನದ ವಹಿವಾಟಿನಲ್ಲಿ ತಾನು ಕರ್ತನಿಗಾಗಿ ಎಲ್ಲವನ್ನೂ ಪ್ರತಿಷ್ಠೆಪಡಿಸಿಕೊಂಡಿದ್ದೇನೆ ಎಂಬುದನ್ನು ಜ್ಞಾಪಿಸಿಕೊಂಡು ನಂಬಿಕೆಯಿಂದ ತನ್ನ ಎಲ್ಲಾ ಜೀವನದ ಎಲ್ಲಾ ವಿಷಯಗಳ ಬಗ್ಗೆ ಕರ್ತನನ್ನು ಆಶ್ರಯಿಸಿಕೊಂಡು ಅವರು ಜೀವನದಲ್ಲಿ ನಿರ್ವಹಿಸುವ ಕಾರ್ಯಕ್ಕನುಗುಣವಾಗಿ ದೇವರ ಅನುಗ್ರಹ ಮತ್ತು ಆತನ ಪರಾಮರಿಕೆಯನ್ನು ಮನಗಂಡು ಅದರಂತೆಯೇ ದೇವರಿಗೆ ಕೃತಜ್ಞತಾಸ್ತುತಿ ಅರ್ಪಿಸಬೇಕು. ನಮ್ಮ ವಿಷಯದಲ್ಲಿ ಇದೇ ದೇವರ ಚಿತ್ತವಾಗಿದೆ. ದೇವರ ಚಿತ್ತ ನಮ್ಮದಾಗಿಸಿಕೊಂಡು ದೇವರ ಆಶೀರ್ವಾದವನ್ನು ಪಡೆದು ಸದಾ ಆತನನ್ನು ನಿರೀಕ್ಷಿಸುತ್ತಾ ಜೀವನ ಸಾಗಿಸುವುದು ಸೂಕ್ತ. ಇಂತಹ ಸ್ಥಿತಿಯು ನಾವು ಇಕ್ಕಟ್ಟಾದ ಮಾರ್ಗದಲ್ಲಿ ನಡೆದು ಅಭಿವೃದ್ಧಿ ಹೊಂದಲು ಬಹಳ ಅನುಕೂಲಕರವಾಗಿರುವುದು. ಇವು ನಮ್ಮ ಕರೆಯುವಿಕೆ ಮತ್ತು ಆರಿಸುವಿಕೆಗೆ ಅತ್ಯುತ್ತಮವಾಗಿ ಸಹಾಯಕವಾಗಿರುವುದು. ರಿಪ್ರಿಂಟ್ 3136.
ನಮಸ್ಕಾರ, ಈ ವಿಶೇಷ ಚರ್ಚೆಗೆ ಸ್ವಾಗತ. ಇವತ್ತು ನಾವು ಕೃತಜ್ಞತೆ ಬಗ್ಗೆ, ಆ ಒಂದು ಅಭ್ಯಾಸದ ಬಗ್ಗೆ ಆಳವಾಗಿ ಮಾತಾಡೋಣ ಅಂತ ಇದ್ದೀವಿ. ಹೌದು, ಇದಕ್ಕೊಂದು ನಿರ್ದಿಷ್ಟ ಭಕ್ತಿ ಗ್ರಂಥದ ಆಧಾರ ಇದೆ. ನಮ್ಮ ಇವತ್ತಿನ ಮೂಲ ಡೈಲಿ ಹೆವೆನ್ಲಿ ಮನ್ನಾದ ಆಗಸ್ಟ್ 16ರ ಭಾಗ. ಇದು ಒಂದು ಬೈಬಲ್ ವಚನ, 1 ಥೆಸಲೋನಿಕದವರಿಗೆ 5:18. ಎಲ್ಲದರಲ್ಲಿಯೂ ಕೃತಜ್ಞತಾ ಸ್ತುತಿ ಮಾಡಿರಿ ಅನ್ನೋದ್ರ ಮೇಲೆ ನಿಂತಿದೆ. ಸೊ ಇದರಲ್ಲಿ ಹೇಳಿರೋ ಆ ನಿರಂತರ ಕೃತಜ್ಞತೆ ಇದೆಯಲ್ಲ, ಅದರ ನಿಜವಾದ ಅರ್ಥ ಏನು, ಅದನ್ನ ನಮ್ಮ ಜೀವನದಲ್ಲಿ ಹೇಗೆ ತರೋದು, ಇದನ್ನ ಅರ್ಥ ಮಾಡ್ಕೊಳ್ಳೋದೇ ಇವತ್ತಿನ ನಮ್ಮ ಪ್ರಯತ್ನ. ಸರಿ, ಶುರು ಮಾಡೋಣವಾ?
ಓಕೆ.
ಮೊದಲಿಗೆ ಇದರ ಮುಖ್ಯ ಐಡಿಯಾ ಏನಪ್ಪಾ ಅಂದ್ರೆ, ಕೃತಜ್ಞತೆ ಅನ್ನೋದು ಸುಮ್ನೆ ಅಪರೂಪಕ್ ಮಾಡೋ ಕೆಲ್ಸ ಅಲ್ಲ, ಅದು ನಿರಂತರವಾಗಿರ್ಬೇಕು. ಒಂಥರ ಹೃದಯದ ಸ್ಥಿತಿ ಅಂತಾರಲ್ಲ ಹಾಗೆ. ಅಂದ್ರೆ ದಿನಾ ಬೆಳಗ್ಗೆ ಎದ್ದು ದೇವರ ಆಶೀರ್ವಾದ ಕೇಳೋದು, ರಾತ್ರಿ ಮಲ್ಗೋ ಮುಂಚೆ thanks ಹೇಳೋದು, ಈ ಥರ ಒಂದು ದೈನಂದಿನ ಅಭ್ಯಾಸವನ್ನ ಇದು ಹೇಳುತ್ತೆ ಅನ್ಸುತ್ತೆ. ಹೌದು, ಇದೊಂದು ಅಭ್ಯಾಸಕ್ಕಿಂತ ಹೆಚ್ಚಾಗಿ ಒಂದು ಮನೋಭಾವ ಅಂತ ಹೇಳ್ಬಹುದು. ಈ ಗ್ರಂಥ ಈ ಮನೋಭಾವವನ್ನ ಕರ್ತನೊಂದಿಗಿನ ಅನ್ಯೋನ್ಯತೆ, ಅಂದ್ರೆ ಒಂದು ಇಂಟಿಮಸಿ ಜೊತೆ ಜೋಡಿಸುತ್ತೆ. ಮತ್ತೆ ಸಂಪೂರ್ಣವಾಗಿ ಸಮರ್ಪಿತರಾಗಿರೋದು, ಅಂದ್ರೆ ಫುಲ್ಲಿ ಡೆಡಿಕೇಟೆಡ್ ಆಗಿರೋದ್ರ ಜೊತೆಗೂ ಇದು ಕನೆಕ್ಟ್ ಆಗಿದೆ ಅಂತ ಹೇಳುತ್ತೆ. ಅಂದ್ರೆ ಇದು ಮೇಲ್ನೋಟದ ವಿಷಯ ಅಲ್ಲ.
ಸಂಪೂರ್ಣ ಸಮರ್ಪಣೆ ಅನ್ನೋ ಮಾತಿದೆಯಲ್ಲ, ಅದು ಸ್ವಲ್ಪ ಗಮನ ಸೆಳೆಯುತ್ತೆ. ಜೀವನದ ಎಲ್ಲಾ ವ್ಯವಹಾರಗಳಲ್ಲಿ, ಮನೆ ಎಲ್ಲಾ ವಿಷಯಗಳಲ್ಲೂ, ಎಲ್ಲದರಲ್ಲೂ ತಮ್ಮದೆಲ್ಲ ಕರ್ತನಿಗೆ ಕೊಟ್ಟಿದ್ದೀವಿ ಅಂತ ನೆನ್ಪಿಟ್ಕೋಬೇಕು ಅಂತ ಈ ಗ್ರಂಥ ಒತ್ತಿ ಹೇಳುತ್ತೆ. ಇದು ಕೇಳೋಕೆ ಸರಿ, ಆದರೆ ಪ್ರಾಕ್ಟಿಕಲ್ ಆಗಿ ಅಂದ್ರೆ ದಿನದ ಓಡಾಟದಲ್ಲಿ ಕಷ್ಟ ಬಂದಾಗ ಎಲ್ಲದರಲ್ಲೂ ದೇವರನ್ನೇ ನೋಡಬೇಕು, ಆತನ ದಯೆ, ಆತನ ಗೈಡೆನ್ಸ್ ಇದೆ ಅಂತ ಗುರ್ತಿಸೋದು ಹೇಗೆ ಸಾಧ್ಯ? ಅದ್ರ ಬಗ್ಗೆ ಏನಾದರೂ ಹೇಳಿದೆ ಮೂಲ ಗ್ರಂಥ?
ಆಕ್ಚುಲಿ ಮೂಲ ಗ್ರಂಥ ಸ್ಟೆಪ್ ಬೈ ಸ್ಟೆಪ್ ಗೈಡ್ ಕೊಡದೇ ಇರ್ಬೋದು, ಆದ್ರೆ ಒಂದು ಫ್ರೇಮ್ವರ್ಕ್ ಕೊಡುತ್ತೆ. ಹೇಗೆ ಅಂದ್ರೆ, ತಮ್ಮ ಕಾರ್ಯಗಳ ಪ್ರಾಮುಖ್ಯತೆಗೆ ಅನುಗುಣವಾಗಿ ಕೃತಜ್ಞತೆ ಸಲ್ಲಿಸಿ ಅಂತ ಹೇಳ್ತಲ್ಲ. ಬಹುಶಃ ಎಲ್ಲದಕ್ಕೂ ಒಂದೇ ತೂಕ ಕೊಡ್ದೇಕಿಲ್ಲ ಅಂತ ಅದರ ಅರ್ಥ ಇರ್ಬೋದು. ಆದ್ರೆ ಮುಖ್ಯವಾಗಿ ಸಣ್ಣ ವಿಷಯ ಇರ್ಲಿ, ದೊಡ್ಡ ನಿರ್ಧಾರ ಇರ್ಲಿ, ಎಲ್ಲದರಲ್ಲೂ ಆ ದೇವರ ಕೈವಾಡ ಗುರ್ತಿಸುವ ಮನೋಭಾವ ಬೆಳೆಸ್ಕೊಳ್ಳೋದು ಮುಖ್ಯ ಅಂತ ಹೇಳುತ್ತೆ. ಒಂಥರ ನಾವು ನಮ್ಮ ಅನುಭವಗಳನ್ನ ನೋಡೋ ರೀತಿಯನ್ನೇ ಬದಲಾಯಿಸೋ ಪ್ರಯತ್ನ ಇದು. ಆ ಸಂಪೂರ್ಣ ಸಮರ್ಪಣೆ ಅನ್ನೋ ನೆನಪೇ ಇದಕ್ಕೆ ಬೇಸ್.
ಸರಿ, ಹಾಗಾದ್ರೆ ಈ ನಿರಂತರ ಕೃತಜ್ಞತೆ ಹಿಂದಿನ ಉದ್ದೇಶ ಏನು? ಇದನ್ನು ಒಳ್ಳೆ ಹ್ಯಾಬಿಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಇದನ್ನ ದೇವರ ಚಿತ್ತ, ಅಂದ್ರೆ ಗಾಡ್ಸ್ will ಅಂತ ಕರೆಯುತ್ತೆ ಮೂಲ ಗ್ರಂಥ. ಯಾಕೆ ಅಷ್ಟು ಸ್ಟ್ರಾಂಗ್ ಆಗಿ ಹೇಳ್ತಾರೆ? ಅಂದ್ರೆ ಈ ಅಭ್ಯಾಸದಿಂದ ನಮ್ಗೇನ್ ಲಾಭ, ಏನ್ ಸಿಗುತ್ತೆ ಅಂತ ಗ್ರಂಥದಲ್ಲಿ ವಿವರಣೆ ಇದೆಯಾ?
ಖಂಡಿತ ಇದೆ. ಇದು ಸುಮ್ನೆ ನಮ್ಗೆ ಖುಷಿ ಕೊಡುತ್ತೆ ಅನ್ನೋದಕ್ಕಲ್ಲ. ಗ್ರಂಥದ ಪ್ರಕಾರ ಈ ಕೃತಜ್ಞತೆಯ ಮನಸ್ಥಿತಿ ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಅತ್ಯಂತ ಅನುಕೂಲಕರವಾದ ಸ್ಥಿತಿಯನ್ನ, ಅಂದ್ರೆ ಅ ವೆರಿ ಕಂಡ್ಯೂಸಿವ್ ಕಂಡೀಷನ್ ಉಂಟು ಮಾಡುತ್ತೆ. ನಿರ್ದಿಷ್ಟವಾಗಿ ಹೇಳೋದಾದ್ರೆ, ಇಕ್ಕಟ್ಟಾದ ದಾರಿಯಲ್ಲಿ ನಡಿಲಿಕ್ಕೆ ಇದು ಸಹಾಯ ಮಾಡುತ್ತಂತೆ. ಈ ಇಕ್ಕಟ್ಟಾದ ದಾರಿ ಅಂದ್ರೆ ಬಹುಶಃ ಶಿಸ್ತಿನ, ಫೋಕಸ್ಡ್ ಆದ ಸ್ಪಿರಿಚುವಲ್ ಲೈಫ್ ಇರಬಹುದು. ಅದಕ್ಕಿಂತ ಮುಖ್ಯವಾಗಿ ಇದು ನಂಬಿದವರು ತಮ್ಮ ಕರೆಯುವಿಕೆ ಹಾಗೂ ಆಯ್ಕೆಯನ್ನು ದೃಢಪಡಿಸಿಕೊಳ್ಳಲು ಸಹಾಯ ಮಾಡುತ್ತೆ ಅಂತ ಹೇಳುತ್ತೆ. ಅಂದ್ರೆ ತಮ್ಮ ಸ್ಪಿರಿಚುವಲ್ ಪಯಣದ ಬಗ್ಗೆ ಒಂದು ಭರವಸೆ, ಒಂದು ನಿಶ್ಚಿತತೆ ಸಿಗ್ಲಿಕ್ಕೆ ಇದೊಂದು ಟೂಲ್ ಇದ್ದ ಹಾಗೆ. ಹಾಗಾಗಿ ಕೃತಜ್ಞತೆಗೂ ಆಧ್ಯಾತ್ಮಿಕ ಭದ್ರತೆಗೂ ನೇರ ಸಂಬಂಧ ಇದೆ ಅಂತ ಗ್ರಂಥ ಹೇಳುತ್ತೆ.
ಸರಿ. ಹಾಗಾದ್ರೆ ಎಲ್ಲವನ್ನೂ ಒಟ್ಟು ಸೇರಿಸಿ ನೋಡಿದ್ರೆ ಈ ಡೈಲಿ ಹೆವೆನ್ಲಿ ಮನ್ನಾ ಭಾಗ ನಮಗೆ ಹೇಳೋ ಮುಖ್ಯ ಪಾಠ ಏನಂದ್ರೆ, ಕಂಟಿನ್ಯೂಸ್ ಆಗಿ ಕೃತಜ್ಞರಾಗಿರೋದು ಕೇವಲ ಒಂದು ಹೊರಗಿನ ಆಚರಣೆ ಅಲ್ಲ, ಅದೊಂದು ಒಳಗಿನ ಬೇಸಿಕ್ ಆದ ಮನೋಭಾವ. ಇದೊಂದು ನಮ್ಮ ಭಕ್ತಿಗೆ, ದೇವರು ನಮ್ಮ ಜೀವನದಲ್ಲಿ ಕೆಲಸ ಮಾಡ್ತಾನೆ ಅನ್ನೋ ಅರಿವಿಗೆ, ಮತ್ತೆ ಮುಖ್ಯವಾಗಿ ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಗಟ್ಟಿಯಾದ ನಂಬಿಕೆಗೆ ತುಂಬಾನೇ ಅಗತ್ಯ ಅಂತ ಈ ಮೂಲ ಹೇಳುತ್ತೆ ಅಲ್ವಾ?
ಹೌದು, ನೀವ್ ಹೇಳಿದ್ದು ತುಂಬಾನೇ ಸರಿ. ಇದಕ್ಕಿನ್ನೊಂದು ಪಾಯಿಂಟ್ ಸೇರ್ಸೋದಾದ್ರೆ, ಗ್ರಂಥದ ಕೊನೆಯಲ್ಲಿ ರೀಪ್ರಿಂಟ್ 3136 ಅಂತ ಒಂದು ರೆಫರೆನ್ಸ್ ಇದೆ. ಅದ್ರ ಬಗ್ಗೆ ಜಾಸ್ತಿ ವಿವರಣೆ ಇಲ್ಲ, ಆದ್ರೆ ಬಹುಶಃ ಆ ಧಾರ್ಮಿಕ ಸಂಪ್ರದಾಯದ ಒಳಗಿನ ಬೇರೆ ಯಾವುದೋ ಪ್ರಕಟಣೆ ಅಥವಾ ಲೇಖನಕ್ಕೆ ಇದು ಲಿಂಕ್ ಇರ್ಬೋದು.
ಅಂದ್ರೆ ಈ ಕೃತಜ್ಞತೆ ಬಗ್ಗೆ ಇರೋ ಯೋಚನೆಗಳು ಕೇವಲ ಆ ದಿನದ ಓದಿಗೆ ಸೀಮಿತ ಅಲ್ಲ, ಬದಲಿಗೆ ಅವರ ಒಂದು ದೊಡ್ಡ ಬೋಧನೆಯ ಭಾಗ ಇದು ಅನ್ನೋದನ್ನ ತೋರಿಸುತ್ತೆ. ಒಂಥರ ಹಿಸ್ಟಾರಿಕಲ್ ಕಾಂಟೆಕ್ಸ್ಟ್ ಕೊಡುತ್ತೆ.
ಹೌದು, ಅದು ಇಂಟ್ರೆಸ್ಟಿಂಗ್ ಆಗಿದೆ.
ಸರಿ, ಈ ಚರ್ಚೆ ಮುಗ್ಸೋ ಮುನ್ನ ಕೇಳುಗರಿಗೆ ಯೋಚಿಸೋಕೆ ಒಂದು ಪ್ರಶ್ನೆ ಇದೆ. ಇದು ಮೂಲ ಗ್ರಂಥದಲ್ಲಿ ನೇರವಾಗಿ ಹೇಳಿಲ್ಲ, ಆದ್ರೆ ಅದರ ಸ್ಪಿರಿಟ್ ಮೇಲೆ ಆಧರಿಸಿದ್ದು. ಕ್ಷಣ ಕ್ಷಣದ ಕೃತಜ್ಞತೆಯನ್ನ, ಅಂದ್ರೆ ತುಂಬಾ ಸಣ್ಣ ಸಾಮಾನ್ಯ ದಿನನಿತ್ಯದ ವಿಷಯಗಳಿಗೂ ಸಹ ನಾವು ಕಾನ್ಷಿಯಸ್ ಆಗಿ ಪ್ರಾಕ್ಟೀಸ್ ಮಾಡಿದ್ರೆ ಅದು ಗ್ರಂಥದಲ್ಲಿ ಹೇಳಿರೋ ಸ್ಪಿರಿಚುವಲ್ ಗೋಲ್ಸ್ ಸಾಧಿಸೋಕ್ ಹೆಲ್ಪ್ ಮಾಡೋದಲ್ದೆ ನಮ್ಮ ದೈನಂದಿನ ಸವಾಲುಗಳನ್ನ ಅಥವಾ ಕೆಲವೊಮ್ಮೆ ಬೋರ್ ಅನಿಸೋ ದಿನಚರಿಯನ್ನ ನಾವು ನೋಡೋ ರೀತಿಯನ್ನೇ ಪೂರ್ತಿಯಾಗಿ ಹೇಗೆ ಬದಲಾಯಿಸಬಹುದು? ಈ ಕೃತಜ್ಞತೆಯ ಅಭ್ಯಾಸ ನಾವು ಜಗತ್ತನ್ನ ನೋಡೋ ಕನ್ನಡಕವನ್ನೇ ಚೇಂಜ್ ಮಾಡಬಹುದಾ? ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನೋಡಿ.